ನಮಸ್ಕಾರ ಕರುನಾಡು. ಇವತ್ತಿನ ನಮ್ಮ ಶಿಕಾರಿ ಎಲ್ಲಿ ಅಂತಿದ್ದೀರಾ? ಪ್ರಸಿದ್ಧಿ ಮತ್ತು ಪ್ರಖ್ಯಾತಿ ಹೊಂದಿರುವ ಮತ್ತು ಪುರಾತನ ದೇವಾಲಯಗಳು ಒಂದಾದಂತಹ ಮತ್ತು ಶಕ್ತಿ ದೇವತೆ ಎಂದು ಹೆಸರಾಗಿರುವ ಶ್ರೀ ಕೋಲಾರಮ್ಮ ದೇವಸ್ಥಾನ. ಸುಂದರವಾದ ವಾಸ್ತುಶಿಲ್ಪ ಹೊಂದಿರೋ ಈ ಒಂದು ದೇವಸ್ಥಾನ ಹೇಗಿದೆ ಅಂತ ನೋಡೋಣ ಬನ್ನಿ. ಕೋಲಾರದ ಇತಿಹಾಸ ಹೇಳ್ತಾ ಇದ್ದರೆ ತುಂಬಾ ದೊಡ್ಡದಾಗಿದೆ. ಅದರಲ್ಲಿ ಕೋಲಾರಮ್ಮ ದೇವಿಯ ಶಕ್ತಿ ಮತ್ತು ಪವಾಡಗಳು ಅನೇಕ ಇದೆ. ಈ ಒಂದು ದೇವಾಲಯ ಯಾವ ರೀತಿ ಅಚ್ಚುಕಟ್ಟಾಗಿದೆ ಮತ್ತು ವಾಸ್ತುಶಿಲ್ಪ ಆಗಿರ್ಬೋದು, ಇಲ್ಲಿನ ಕೆತ್ತನೆಗಳು ನೋಡೋದಕ್ಕೆ ತುಂಬಾ ಸುಮಧುರ ಮತ್ತು ಅತ್ಯದ್ಭುತವಾದ ಒಂದು ವಾಸ್ತುಶಿಲ್ಪವನ್ನು ಹೊಂದಿದೆ. ಈ ಒಂದು ದೇವಾಲಯಕ್ಕೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ. ಚೋಳರ ಕಾಲದ್ದು ಒಂದು ಇತಿಹಾಸವೂ ಸಹ ಹೇಳ್ಬರುತ್ತೆ. ಆಗಿನ ಕಾಲದಲ್ಲಿ ಈ ದೇವಸ್ಥಾನ ಪಕ್ಕ ವಜ್ರ ವೈಡೂರ್ಯಗಳನ್ನು ಮಾರ್ತಾ ಇದ್ರು ಅಂತ ಸಹ ಪ್ರತೀತಿಗಳಿದೆ. ಸೊ ನಾವು ದೇವಸ್ಥಾನ ಒಳಗಡೆ ಹೋದಂತೆ ನಮಗೆ ಕಾಣಿಸೋದು ಈ ಸಣ್ಣದಾದ ಒಂದು ಕೋಲಾರಮ್ಮನ ದೇವಿಯ ದರ್ಶನ ಮಾಡಬೇಕು. ನಂತರ ನಾವು ದೇವಸ್ಥಾನಕ್ಕೆ ದರ್ಶನ ಮಾಡಬೇಕಾದ್ರೆ ನಾವು ಈ ಒಂದು ದೇವಾಲಯವನ್ನು ಸುತ್ತಾಕೊಂಡು ಹೋಗ್ಬೇಕು ಒಳಗಡೆನೆ. ಈ ಹೋಗುವಾಗ ನಮಗೆ ಅತ್ಯದ್ಭುತವಾದ ಕಂಬಗಳನ್ನು ನೋಡ್ಬೋದು. ಅದ್ರ ಜೊತೆಗೆ ಈ ದೇವಾಲಯದ ಗೋಡೆಗಳ ಮೇಲೆ ಅನೇಕ ಬರಹಗಳನ್ನು ಸಹ, ಅಂದರೆ ಲಿಖಿ ಲಿಪಿಗಳನ್ನು ಸಹ ನಾವು ನೋಡ್ಬೋದು. ಸೊ ನಾವು ದೇವಸ್ಥಾನ ಒಳಗಡೆ ಹೋಗುವಾಗ ನಮಗೆ ಮೊದಲನೇದಾಗಿ ಕಾಣಿಸೋದೇ ಈಗ ಕೋಲಾರಮ್ಮ. ಈ ಒಂದು ದೇವಿಯನ್ನು ನಾವು ನೇರವಾಗಿ ನೋಡೋದಕ್ಕೆ ಆಗಲ್ಲ, ಕನ್ನಡಿಯನ್ನು ಮುಖಾಂತರ ನೋಡಬೇಕು ಅನ್ನೋದು ಪ್ರತೀತಿ ಇದೆ. ಈ ಒಂದು ದೇವಿಯ ದರ್ಶನವನ್ನು ಕನ್ನಡಿ ಮುಖಾಂತರ ಮಾಡಬೇಕು, ನಂತರ ಒಂದು ದೇವಿಯ ದರ್ಶನ ಮಾಡಬೇಕು ಅಂತ ಪ್ರತೀತಿ ಸಹ ಇದೆ. ನಂತರ ನೀವು ನೋಡ್ತಿರೋದು ಇಲ್ಲಿ ಪಕ್ಕದಲ್ಲೇ ಮುಂದೆ ಬಂದಂತಹ ದೇವಿಯ ದರ್ಶನ ನಂತರ ಇಲ್ಲಿ ಕಾಣುವುದೇ ನಮಗೆ ಸಪ್ತ ಮಾತೃಕೆಗಳಂತ ಒಂದು ಪುರಾತನ ಒಂದು ದೇವಿಯ ಒಂದು ವಿಗ್ರಹಗಳನ್ನು ನಾವು ನೋಡ್ಬೋದು. ಈ ಒಂದು ದೇವಿಯನ್ನ ನಾವು ನೋಡಿದ ನಂತರ ಪಕ್ಕದಲ್ಲೇ ನಮಗೆ ಚೇಳುವಿನ ದೇವತೆ ಅಂತ ಸಹ ಹೆಸರುವಾಸಿಯಾಗಿರೋ ಈ ಒಂದು ದೇವಿಯ ದರ್ಶನವನ್ನು ಮಾಡ್ಬೋದು. ಪುರಾತನವಾದ ಈ ಒಂದು ದೇವಸ್ಥಾನಕ್ಕೆ ಅನೇಕ ರಾಜ ಮಹಾರಾಜರು ಬಂದು ಒಂದು ದೇವಿ ದರ್ಶನ ಮಾಡಿಕೊಂಡು ಅನೇಕ ಯುದ್ಧಗಳಲ್ಲಿ ವಿಜಯ ಸಾಧಿಸಿದರು ಎಂದು ಎನ್ನುವ ಪ್ರತೀತಿಗಳು ಸಹ ಇದೆ. ಈ ಒಂದು ದೇವಸ್ಥಾನದ ವಿಶಿಷ್ಟವಾದ ಒಂದು ಶಕ್ತಿಯನ್ನು ಹೊಂದಿದೆ ಅನ್ನೋದು ಹಲವಾರು ಒಂದು ಭಕ್ತಾದಿಗಳ ಒಂದು ಅಭಿಪ್ರಾಯ ಸಹ ಆಗಿದೆ. ನೀವು ಕಾಣ್ತಾ ಇರೋದು ಈ ಒಂದು ದೇವಿಯ ಅಕ್ಕ ತಂಗಿ ಅಂದರೆ ಸಫಲಮ್ಮ ದೇವಿಗಳೆಂದು ಸಹ ಇಲ್ಲಿ ಈ ಒಂದು ದೇವಿಯನ್ನು ಕರೀತಾರೆ. ಹೊರಗಡೆ ಬಂದಂತೆ ಈ ಒಂದು ದೇವಾಲಯ ಈ ರೀತಿ ಕಾಣಿಸುತ್ತೆ. ಈ ಒಂದು ದೇವಾಲಯಕ್ಕೆ ಹಲವಾರು ಜನರು, ಗಣ್ಯರು ಮತ್ತೆ ರಾಜಕೀಯ ನಾಯಕರು ಬಂದು ದರ್ಶನ ಪಡೆಯುತ್ತಾರೆ. ಈ ಒಂದು ದೇವಾಲಯದಲ್ಲಿ ನೋಡಿ, ಇದು ಹಳೆಯ ಕಾಲದಂತಹ ಒಂದು ವಿಗ್ರಹವನ್ನು ಅಂದಿನ ರಾಜ್ಯದ ಕಾಲದ್ದು ಮತ್ತು ಪುರಾತನ ಒಂದು ಪುರಾವೆಗಳನ್ನು ಸಹ ತೋರಿಸುತ್ತೆ. ಒಂದು ಒಳ್ಳೆಯ ರೀತಿಯ ವಾತಾವರಣ ಹೊಂದಿರುವ ಈ ಒಂದು ದೇವಾಲಯ ಅತ್ಯಂತ ಪ್ರಶಾಂತವಾದ ವಾತಾವರಣವನ್ನು ಹೊಂದಿದೆ. ಈ ಮುಂದೆ ಭಾಗದಲ್ಲಿ ನೋಡ್ಬೋದು, ಈ ಒಂದು ಅನೇಕ ಜನರು ಹರಕೆ ಹೊತ್ತುವಾಗ ಹೊತ್ತುಕೊಂಡು ಬಂದು ದೀಪಗಳನ್ನು ಹಚ್ಚುವುದಕ್ಕಾಗಿ ಈ ಒಂದು ದೇವಿಯ ಒಂದು ಭಾಗದಲ್ಲಿ ಆ, ಒಂದು ಜಾಗವನ್ನು ಸಹ ಮಾಡಿಕೊಟ್ಟಿದ್ದಾರೆ. ಒಂದು ದೇವಾಲಯಕ್ಕೆ ಯಾರೆಲ್ಲ ಭೇಟಿ ಕೊಟ್ಟಿದ್ದಾರೆ ಅವರು ಕಾಮೆಂಟ್ ಮಾಡಿ. ಇನ್ನಷ್ಟು ವಿಡಿಯೋ ಮಾಡೋದಕ್ಕೆ ನೀವು ಮಾಡಬೇಕಾದ್ರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡಿ.